ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಎಲ್ಲ ಸೀಮಿತ ಬಂಧನಗಳಿಂದ ಮುಕ್ತನಾಗಿದ್ದೇನೆ. ನಾನು ಸಂಪೂರ್ಣ ಆಂತರಿಕ ಸ್ವಾತಂತ್ರ್ಯದೊಂದಿಗೆ ಪ್ರಪಂಚದಾದ್ಯಂತ ಚಲಿಸುತ್ತೇನೆ. ನಾನು ಎಲ್ಲ ಸಂಬಂಧಗಳಲ್ಲಿಯೂ ನಿರ್ಲಿಪ್ತ ಮತ್ತು ಪ್ರೀತಿಯಿಂದ ಇರುತ್ತೇನೆ. ನಾನು ಸ್ವಾಭಿಮಾನದ ಆಸನದ ಮೇಲೆ ಕುಳಿತಿರುವ ಮಾಸ್ಟರ್ ಸರ್ವಶಕ್ತಾಧಿಕಾರಿ. ನನಗೆ ಒಂದು ಕ್ಷಣದಲ್ಲಿ ಅಶರೀರಿಯಾಗುವ ಶಕ್ತಿಯಿದೆ. ನಾನು ಯಾವುದೇ ಭೌತಿಕ ರೂಪ ಅಥವಾ ಇಂದ್ರಿಯಗಳಿಗೆ ಆಕರ್ಷಿತನಾಗುವುದಿಲ್ಲ. ನನ್ನ ಮನಸ್ಸು ಮತ್ತು ಬುದ್ಧಿ ಸ್ಥಿರವಾಗಿದೆ ಮತ್ತು ನನ್ನ ನಿಯಂತ್ರಣದಲ್ಲಿದೆ. ನನ್ನ ಕಂಪನಗಳ ಮೂಲಕ ನಾನು ಆತ್ಮಗಳಿಗೆ ಬೆಳಕು ಮತ್ತು ಶಕ್ತಿಯನ್ನು ನೀಡುತ್ತೇನೆ. ನಾನು ಶುದ್ಧತೆ, ನಮ್ರತೆ ಮತ್ತು ಶಕ್ತಿಯಲ್ಲಿ ತಂದೆಗೆ ಸಮಾನ. ನನ್ನ ಬುದ್ಧಿಶಕ್ತಿ ಯಾವುದೇ ಆಯ್ಕೆ ಮಾಡಿದ ಹಂತದಲ್ಲಿ ಸುಲಭವಾಗಿ ಸ್ಥಿರಗೊಳ್ಳುತ್ತದೆ. ನಾನು ಪ್ರತಿಯೊಂದು ಶಕ್ತಿಯನ್ನು ಸರಿಯಾದ ಸಮಯದಲ್ಲಿ ತಿಳುವಳಿಕೆಯೊಂದಿಗೆ ಬಳಸುತ್ತೇನೆ. ನಾನು ಜಗತ್ತಿಗೆ ದೀಪಸ್ತಂಭ. ನನ್ನ ದೃಷ್ಟಿ ಆಶೀರ್ವಾದ ಮತ್ತು ದೈವಿಕ ಶಕ್ತಿಯಿಂದ ತುಂಬಿದೆ. ನಾನು ಅವರಿಗೆ ಮತ್ತು ಬೇರೆ ಯಾರಿಗೂ ಸೇರಿಲ್ಲ ಎಂಬ ಭರವಸೆಯನ್ನು ಪೂರೈಸುತ್ತೇನೆ. ನಾನು ಸಂಸ್ಕಾರಗಳು ಮತ್ತು ಹಳೆಯ ಅಭ್ಯಾಸಗಳ ಆಕರ್ಷಣೆಯನ್ನು ಮೀರಿದವನು. ನಾನು ಎಲ್ಲವನ್ನೂ ಪ್ರಾಮಾಣಿಕತೆಯಿಂದ ತಂದೆಗೆ ಒಪ್ಪಿಸಿದ್ದೇನೆ. ನಾನು ಶಕ್ತಿಗಳ ಎಲ್ಲ ಸಂಪತ್ತನ್ನು ಸ್ವಯಂ ಮತ್ತು ವಿಶ್ವ ಸೇವೆಗಾಗಿ ಬಳಸುತ್ತೇನೆ. ನಾನು ಕರ್ಮಯೋಗಿ, ಕ್ರಿಯೆಯ ಫಲಿತಾಂಶಗಳಿಂದ ಬೇರ್ಪಟ್ಟವನು. ನಾನು ಆಧ್ಯಾತ್ಮಿಕ ಪ್ರೀತಿಯ ಆತ್ಮ, ಸೀಮಿತ ವಾತ್ಸಲ್ಯದ ಆತ್ಮ. ನಾನು ಸಮಯದ ಮೊದಲು ಯಾವಾಗಲೂ ಸಿದ್ಧನಾಗಿರುತ್ತೇನೆ. ನಾನು ಕಾಲದ ಒಡೆಯನಾಗಿರುವುದರಿಂದ ಕಾಲವು ನನಗೆ ಸೇವೆ ಸಲ್ಲಿಸುತ್ತದೆ. ನಾನು ತಂದೆಗೆ ನೀಡಿದ ವಾಗ್ದಾನವನ್ನು ಉತ್ಸಾಹದಿಂದ ಪಾಲಿಸುತ್ತೇನೆ. ನಾನು ಎಲ್ಲ ಸಾಧನೆಗಳ ಸಾಕಾರ. ನಾನು ಸಹಿಷ್ಣುತೆ ಮತ್ತು ಸಾಕ್ಷಾತ್ಕಾರದ ಶಕ್ತಿಯನ್ನು ನಿರಂತರವಾಗಿ ಬಳಸುತ್ತೇನೆ. ನಾನು ದಿನವಿಡೀ ಅಶರೀರಿಯಾಗಿರುವ ಅಭ್ಯಾಸವನ್ನು ಕಾಪಾಡಿಕೊಳ್ಳುತ್ತೇನೆ. ಯಾವುದೇ ರೀತಿಯ ಅಜಾಗರೂಕತೆ ಬೇರೂರಲು ನಾನು ಬಿಡುವುದಿಲ್ಲ.
ನನ್ನ ಪರಿವರ್ತನೆಯಲ್ಲಿ ನಾನು ದೃಢನಿಶ್ಚಯದಿಂದ ಇರುತ್ತೇನೆ. ತಂದೆಯ ನೆನಪು ಸ್ವಾಭಾವಿಕ ಮತ್ತು ಶಕ್ತಿಯುತವಾಗಿದೆ. ನಾನು ಬಾಪ್ದಾದಾರವರ ನಿರ್ದೇಶನಗಳ ಅರಿವಿನೊಂದಿಗೆ ಯೋಚಿಸುತ್ತೇನೆ, ಮಾತನಾಡುತ್ತೇನೆ ಮತ್ತು ವರ್ತಿಸುತ್ತೇನೆ. ಸಭೆಯಲ್ಲಿನ ದೌರ್ಬಲ್ಯದಿಂದ ನಾನು ಪ್ರಭಾವಿತನಾಗಿಲ್ಲ. ಸೇವೆಯಲ್ಲಿ ಅವುಗಳನ್ನು ಬಳಸುವ ಮೂಲಕ ನಾನು ನನ್ನ ಆಧ್ಯಾತ್ಮಿಕ ಸಂಪತ್ತನ್ನು ಹೆಚ್ಚಿಸುತ್ತೇನೆ. ನಾನು ಆಲೋಚನೆಗಳ ಮೂಲಕ ಇತರರನ್ನು ಮೇಲಕ್ಕೆತ್ತುವ ಆತ್ಮ. ನಾನು ಪಾಂಡಿತ್ಯದಿಂದ ಅರಿವಿನ ಬದಲಾವಣೆಯನ್ನು ನಿಯಂತ್ರಿಸುತ್ತೇನೆ. ನಾನು ಸುಲಭವಾದ ಸೇವಕ, ಉನ್ನತ ಆಲೋಚನೆಗಳ ಮೂಲಕ ಸೂಕ್ಷ್ಮ ಬೆಳವಣಿಗೆಯನ್ನು ತರುತ್ತೇನೆ. ನಾನು ಮನ್ನಿಸುವಿಕೆಯ ಭಾಷೆಯನ್ನು ಬಿಡುಗಡೆ ಮಾಡುತ್ತೇನೆ ಮತ್ತು ಅಪರಿಮಿತ ನಿರಾಸಕ್ತಿಯನ್ನು ಸಾಕಾರಗೊಳಿಸುತ್ತೇನೆ. ನಾನು ಆಧ್ಯಾತ್ಮಿಕ ಸಂಪರ್ಕ ಮತ್ತು ಸಂಬಂಧದ ಮೂಲಕ ಪ್ರಭಾವವನ್ನು ಸೃಷ್ಟಿಸುತ್ತೇನೆ. ನಾನು ಆಧ್ಯಾತ್ಮಿಕ ಚಕ್ರವರ್ತಿ. ನಾನು ತಂದೆಗೆ ಶರಣಾಗಿರುವುದನ್ನು ನಾನು ಎಂದಿಗೂ ಹಿಂದಕ್ಕೆ ತೆಗೆದುಕೊಳ್ಳುವುದಿಲ್ಲ. ನಾನು ಆತ್ಮಪ್ರಜ್ಞೆಯ ಹಂತದಿಂದ ದೈವಿಕ ಕಂಪನಗಳನ್ನು ಹರಡುತ್ತೇನೆ. ನಾನು ದೇವರ ಸಹವಾಸವನ್ನು ನನ್ನ ನಿರಂತರ ಸಂಗಾತಿಯಾಗಿ ನಿರ್ವಹಿಸುತ್ತೇನೆ. ನಾನು ಆಲೋಚನೆಗಳು, ದೃಷ್ಟಿ ಮತ್ತು ಸೂಕ್ಷ್ಮ ಉಪಸ್ಥಿತಿಯ ಮೂಲಕ ಸೇವೆ ಮಾಡುತ್ತೇನೆ. ನಾನು ವಿಳಂಬ ಮಾಡುವುದಿಲ್ಲ. ನಾನು ಆಧ್ಯಾತ್ಮಿಕ ತುರ್ತುಸ್ಥಿತಿಯಿಂದ ವರ್ತಿಸುತ್ತೇನೆ. ನನ್ನ ಪ್ರೀತಿ ನಿಜವಾಗಿರುವುದರಿಂದ ನಾನು ಪ್ರಯತ್ನದಿಂದ ಆಯಾಸಗೊಂಡಿಲ್ಲ. ನಾನು ವಾತಾವರಣದಿಂದ ಪ್ರಭಾವಿತನಾಗುವುದಿಲ್ಲ. ನಾನು ಅದರ ಮೇಲೆ ಪ್ರಭಾವ ಬೀರುತ್ತೇನೆ. ನನ್ನ ಪರಿವರ್ತನೆ ಜಗತ್ತಿನಲ್ಲಿ ಪರಿವರ್ತನೆಗೆ ಕಾರಣವಾಗುತ್ತದೆ. ನನ್ನ ಆಲೋಚನೆಗಳನ್ನು ಶುದ್ಧ ಮತ್ತು ಶಕ್ತಿಯುತವಾಗಿಡಲು ನಾನು ಪ್ರತಿದಿನ ಯೋಚಿಸುತ್ತೇನೆ. ನಾನು ಯಾವಾಗಲೂ ಕೇಳುತ್ತೇನೆ, ತಂದೆ ಏನು ಬಯಸುತ್ತಾರೆ, ನನಗೆ ತಿಳಿದಿದೆ, ಅರಿವಾಗುತ್ತದೆ ಮತ್ತು ಸತ್ಯದ ರೂಪವಾಗುತ್ತದೆ. ನಾನು ತಂದೆಯೊಂದಿಗೆ ಆಧ್ಯಾತ್ಮಿಕ ಬಾಲ್ಯದ ಆನಂದವನ್ನು ಅನುಭವಿಸುತ್ತೇನೆ. ನಾನು ಪ್ರತಿಯೊಂದು ದಿಕ್ಕನ್ನು ಪ್ರೀತಿಯಿಂದ ಅನುಸರಿಸುತ್ತೇನೆ, ಬಲವಂತದಿಂದಲ್ಲ. ನಾನು ಸನ್ನಿವೇಶಗಳ ಮೇಲೆ ಅವಲಂಬಿತವಾಗಿಲ್ಲ, ನಾನು ಅವುಗಳ ಮೇಲೆ ಮೇಲೇರುತ್ತೇನೆ. ನಾನು ಸಮಾನತೆಯ ಮೂಲಕ ತಂದೆಯ ಹೃದಯದಲ್ಲಿ ಕುಳಿತಿದ್ದೇನೆ.
ನಾನು ನನ್ನ ಕ್ರಿಯೆಗಳ ಮೂಲಕ ತಂದೆಯ ಆಶಯಗಳನ್ನು ಪೂರೈಸುತ್ತೇನೆ. ನಾನು ನೆನಪಿನ ಸಾಕಾರವಾಗುತ್ತೇನೆ. ನಾನು ಕರ್ಮಾತೀತ ಹಂತವನ್ನು ನಿಯಮಿತವಾಗಿ ಅಭ್ಯಾಸ ಮಾಡುತ್ತೇನೆ. ಯಾವುದೇ ಬಂಧನವು ನನ್ನನ್ನು ಒಂದು ಕ್ಷಣವೂ ಹಿಡಿದಿಟ್ಟುಕೊಳ್ಳಲು ನಾನು ಬಿಡುವುದಿಲ್ಲ. ನನ್ನ ಶುದ್ಧ ಅರಿವಿನ ಮೂಲಕ ನಾನು ವಿಜಯಶಾಲಿಯಾಗಿದ್ದೇನೆ. ನನ್ನ ಮುಖ ಮತ್ತು ನಡವಳಿಕೆಯು ನನ್ನ ಆಂತರಿಕ ಸಾಕ್ಷಾತ್ಕಾರವನ್ನು ಪ್ರತಿಬಿಂಬಿಸುತ್ತದೆ. ಪ್ರತಿಯೊಂದು ಆಶೀರ್ವಾದ ಮತ್ತು ಪ್ರತಿಯೊಂದು ಸಂಕೇತದ ಪೂರ್ಣ ಪ್ರಯೋಜನವನ್ನು ನಾನು ಪಡೆಯುತ್ತೇನೆ. ನಾನು ಬದಲಾವಣೆಯ ಬಗ್ಗೆ ಮಾತ್ರ ಯೋಚಿಸುವುದಿಲ್ಲ, ನಾನು ಆ ಬದಲಾವಣೆಯನ್ನು ಜೀವಿಸುತ್ತೇನೆ. ನಾನು ಸೂಕ್ಷ್ಮವಾದ ಅಜಾಗರೂಕತೆಯನ್ನು ಗುರುತಿಸುತ್ತೇನೆ ಮತ್ತು ಅದನ್ನು ತೆಗೆದುಹಾಕುತ್ತೇನೆ. ನಾನು ನನ್ನ ಆಂತರಿಕ ಆಭರಣಗಳನ್ನು ಸ್ವಚ್ಛವಾಗಿ ಮತ್ತು ಗಮನದಿಂದ ಹೊಳೆಯುವಂತೆ ಇಡುತ್ತೇನೆ. ನಾನು ಶಕ್ತಿಯೊಂದಿಗೆ ಸೂಕ್ಷ್ಮ ವಿಧಾನಗಳ ಮೂಲಕ ಸೇವೆ ಮಾಡುತ್ತೇನೆ. ದೇವರ ಜವಾಬ್ದಾರಿ ನನ್ನ ಜೀವನವನ್ನು ಉಳಿಸಿಕೊಳ್ಳುತ್ತದೆ ಎಂದು ನಾನು ನಂಬುತ್ತೇನೆ. ನಾನು ಮೌನ ಕಂಪನಗಳ ಮೂಲಕ ಶಾಂತಿ ಮತ್ತು ಶಕ್ತಿಯನ್ನು ಹೊರಸೂಸುತ್ತೇನೆ. ನಾನು ನನ್ನ ಬುದ್ಧಿಯನ್ನು ಎಲ್ಲಾ ಗೊಂದಲಗಳಿಂದ ಮುಕ್ತವಾಗಿರಿಸುತ್ತೇನೆ. ನಾನು ಸವಾಲಿನ ಕ್ಷಣಗಳಲ್ಲಿಯೂ ಸಹ ಏರಿಳಿತಗೊಳ್ಳುವುದಿಲ್ಲ. ನಾನು ಆಧ್ಯಾತ್ಮಿಕ ಬಾಲ್ಯದ ನನ್ನ ಭರವಸೆಯನ್ನು ಜೀವಂತವಾಗಿರಿಸಿಕೊಳ್ಳುತ್ತೇನೆ. ನಾನು ಪ್ರತಿಯೊಂದು ಆಧ್ಯಾತ್ಮಿಕ ಸಂಕೇತವನ್ನು ಗಂಭೀರವಾಗಿ ಪರಿಗಣಿಸುತ್ತೇನೆ ಮತ್ತು ಅದನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಆಧ್ಯಾತ್ಮಿಕ ಪ್ರೀತಿಯಿಂದ ದೈವಿಕ ಕುಟುಂಬಕ್ಕೆ ಸೇರಿದವನು. ನನ್ನ ಪ್ರಬಲ ಆಧ್ಯಾತ್ಮಿಕ ಹಂತದ ಮೂಲಕ ನಾನು ಆತ್ಮಗಳನ್ನು ಪ್ರಭಾವಿಸುತ್ತೇನೆ. ನಾನು ವಿಶ್ವ ಪರಿವರ್ತನೆಯಲ್ಲಿ ಶಕ್ತಿಯಾಗಿ ಸೇವೆ ಸಲ್ಲಿಸುತ್ತೇನೆ. ನಾನು ಸಂಪೂರ್ಣ ಮತ್ತು ಪರಿಪೂರ್ಣನಾಗುವ ಗುರಿಯನ್ನು ಪೂರೈಸುತ್ತೇನೆ. ನಾನು ಅದನ್ನು ಪದೇ ಪದೇ ಒತ್ತಿ ಹೇಳುವ ಮೂಲಕ ದೃಢಸಂಕಲ್ಪವನ್ನು ಹೆಚ್ಚಿಸುತ್ತೇನೆ. ನಾನು ತಂದೆಯ ಹೃದಯದಲ್ಲಿ ವಿಲೀನವಾಗಿರುತ್ತೇನೆ. ನನ್ನ ಶುದ್ಧ ಆಲೋಚನೆಗಳು ಆತ್ಮಗಳನ್ನು ತಲುಪುತ್ತವೆ ಮತ್ತು ಉನ್ನತೀಕರಿಸುತ್ತವೆ. ನಾನು ಈ ಅಪರಿಮಿತ ನಾಟಕದಲ್ಲಿ ನಾಯಕ ನಟ.
ನಾನು ಒಂದು ಆಲೋಚನೆಯೊಂದಿಗೆ ಸುಲಭವಾಗಿ ಅಶರೀರಿಯಾಗುತ್ತೇನೆ. ನಾನು ಇಚ್ಛೆಯಂತೆ ಯಾವುದೇ ಆಧ್ಯಾತ್ಮಿಕ ಅರಿವಿನಲ್ಲಿ ಸ್ಥಿರಗೊಳ್ಳುತ್ತೇನೆ. ನಾನು ದೇವರ ಸಂಪತ್ತನ್ನು ನನ್ನ ಆನುವಂಶಿಕವಾಗಿ ಅನುಭವಿಸುತ್ತೇನೆ. ನಾನು ಘನತೆ ಮತ್ತು ನಿರ್ಲಿಪ್ತತೆಯಿಂದ ನನ್ನ ಪಾತ್ರವನ್ನು ನಿರ್ವಹಿಸುತ್ತೇನೆ. ನಾನು ಸತ್ಯದ ಹಾದಿಯಲ್ಲಿ ಧೈರ್ಯದಿಂದ ನಡೆಯುತ್ತೇನೆ. ಆಧ್ಯಾತ್ಮಿಕ ಪ್ರಯತ್ನದಲ್ಲಿ ನಾನು ನಿರ್ಭೀತ. ಯಾವುದೇ ಪರೀಕ್ಷೆಯಿಂದಲೂ ನಾನು ಅಚಲನಾಗಿರುತ್ತೇನೆ. ನಾನು ದೇವರ ಆದೇಶಗಳ ಭಾಷೆಯನ್ನು ಮಾತನಾಡುತ್ತೇನೆ, ನೆಪಗಳಲ್ಲ. ನಾನು ಸ್ವಯಂ ನಿಯಂತ್ರಣದ ಸಿಂಹಾಸನದ ಮೇಲೆ ಕುಳಿತಿದ್ದೇನೆ. ಶರಣಾಗತಿಯಲ್ಲಿ ನಾನು ಸಂತೋಷವನ್ನು ಅನುಭವಿಸುತ್ತೇನೆ. ನಾನು ನನ್ನ ಶುದ್ಧತೆ ಮತ್ತು ಆಲೋಚನೆಗಳಿಗೆ ರಾಜತ್ವವನ್ನು ತರುತ್ತೇನೆ. ನಾನು ಶಕ್ತಿಗಳ ಮಾಸ್ಟರ್ ಎಂಬ ಬಿರುದನ್ನು ಅನುಭವಿಸುತ್ತೇನೆ. ನಾನು ಪ್ರತಿದಿನ ಅಮೃತವೇಳೆಯಲ್ಲಿ ನನ್ನ ರೂಪವನ್ನು ಪರಿಶೀಲಿಸುತ್ತೇನೆ. ನಾನು ಸೂಕ್ಷ್ಮತೆಯಿಂದ ಮುನ್ನಡೆಸುತ್ತೇನೆ, ಪ್ರದರ್ಶನದಿಂದಲ್ಲ. ನಾನು ನನ್ನ ವಾಗ್ದಾನವನ್ನು ಕ್ರಿಯೆಗಳ ಮೂಲಕ ಸಕ್ರಿಯವಾಗಿ ಇಟ್ಟುಕೊಳ್ಳುತ್ತೇನೆ. ನಾನು ಲಘುತೆ ಮತ್ತು ಧೈರ್ಯದಿಂದ ಮುಂದುವರಿಯುತ್ತೇನೆ. ನಾನು ಕೇವಲ ಮಾತಿನಿಂದಲ್ಲ, ಕಂಪನಗಳಿಂದ ಸೇವೆ ಮಾಡುತ್ತೇನೆ. ನಾನು ದೈವಿಕ ಸಾಕ್ಷಾತ್ಕಾರದ ದೃಷ್ಟಿಯಿಂದ ಆತ್ಮಗಳಿಗೆ ಆಶೀರ್ವಾದಗಳನ್ನು ಪ್ರಸರಿಸುತ್ತೇನೆ. ನಾನು ಪ್ರತಿ ಹೆಜ್ಜೆಯನ್ನು ತಂದೆಯ ಬಯಕೆಯೊಂದಿಗೆ ಜೋಡಿಸುತ್ತೇನೆ. ನಾನು ದೇವರ ಪುಷ್ಪಗುಚ್ಛದಲ್ಲಿರುವ ಆಧ್ಯಾತ್ಮಿಕ ಹೂವು. ನಾನು ಬ್ರಾಹ್ಮಣ ಕುಟುಂಬದ ವಾತಾವರಣವನ್ನು ಉನ್ನತೀಕರಿಸುತ್ತೇನೆ. ನಾನು ನನ್ನ ಪ್ರಯತ್ನವನ್ನು ಬಾಪ್ದಾದಾರವರಿಗೆ ಮೆಚ್ಚುವಂತೆ ಮಾಡುತ್ತೇನೆ. ನಾನು ಆಧ್ಯಾತ್ಮಿಕ ಸಿದ್ಧತೆಯ ಮೂಲಕ ಸಮಯವನ್ನು ಜಯಿಸುತ್ತೇನೆ. ನಾನು ತಂದೆಯ ಸ್ಮರಣೆಯಲ್ಲಿ ಸದಾ ಇರುತ್ತೇನೆ. ನಾನು ಉತ್ಸಾಹದಿಂದ ಹಾರುತ್ತೇನೆ. ನಾನು ನನ್ನ ಆಲೋಚನೆಗಳನ್ನು ವಿಶ್ವ ಸೇವೆಗೆ ಸಾಧನಗಳನ್ನಾಗಿ ಮಾಡುತ್ತೇನೆ. ಮೌನದ ಶಕ್ತಿಯನ್ನು ಸೇವೆಯಾಗಿ ಅನುಭವಿಸುತ್ತೇನೆ. ನಾನು ಹಗುರವಾಗಿ, ಪ್ರೀತಿಯಿಂದ ಮತ್ತು ಮುಕ್ತನಾಗಿ ಉಳಿಯುತ್ತೇನೆ. ನಾನು ತಂದೆಯ ಹೃದಯದ ರತ್ನ. ನಾನು ಅಂತಿಮ ಕ್ಷಣವನ್ನು ಭಯದಿಂದಲ್ಲ, ಪ್ರೀತಿಯಿಂದ ಅಭ್ಯಾಸ ಮಾಡುತ್ತೇನೆ. ನಾನು ಪ್ರತಿ ದೃಶ್ಯದಲ್ಲೂ ದೈವಿಕ ಗುಣಗಳನ್ನು ಹೊರಸೂಸುತ್ತೇನೆ.
ನಾನು ನಂಬಿಕೆ ಮತ್ತು ಶಿಸ್ತಿನ ಜ್ವಾಲೆಯನ್ನು ಉರಿಯುವಂತೆ ಮಾಡುತ್ತೇನೆ. ನಿರಂತರ ಸ್ಮರಣೆಯ ಮೂಲಕ ನಾನು ಆಧ್ಯಾತ್ಮಿಕ ಮಾದಕತೆಯನ್ನು ಉಳಿಸಿಕೊಳ್ಳುತ್ತೇನೆ. ತಂದೆಯ ಮೇಲಿನ ಪ್ರೀತಿಯ ಮೂಲಕ ನಾನು ಶ್ರಮದಿಂದ ಮುಕ್ತನಾಗಿರುತ್ತೇನೆ. ಬ್ರಾಹ್ಮಣ ಕುಲಕ್ಕೆ ಚಪ್ಪಾಳೆ ತರುವ ಆತ್ಮ ನಾನು. ನಾನು ದೃಢಸಂಕಲ್ಪವನ್ನು ಗೋಚರ ಪರಿವರ್ತನೆಯನ್ನಾಗಿ ಪರಿವರ್ತಿಸುತ್ತೇನೆ. ಮಗು ಮತ್ತು ಯಜಮಾನನಾಗುವ ಮೂಲಕ ನಾನು ಆಶೀರ್ವಾದಗಳನ್ನು ಅನುಭವಿಸುತ್ತೇನೆ. ನಾನು ದೈವಿಕ ಆಭರಣಕಾರನಂತೆ ನನ್ನ ಚಿಂತನೆಯ ಆಭರಣಗಳನ್ನು ಪರಿಶೀಲಿಸುತ್ತೇನೆ. ನಾನು ನಿರಾತಂಕದ ಚಕ್ರವರ್ತಿಗಳ ವಂಶಾವಳಿಗೆ ಸೇರಿದವನು. ನಾನು ಇತರರಲ್ಲಿ ಬೆಳಕನ್ನು ಬೆಳಗಿಸುವ ಸ್ವಿಚ್ ಆಗಿ ಸೇವೆ ಸಲ್ಲಿಸುತ್ತೇನೆ. ನಾನು ಆತ್ಮಗಳಿಗೆ ದೈವಿಕ ಕನ್ನಡಿಯಾಗಿ ಗೋಚರಿಸುತ್ತೇನೆ. ನಾನು ದೇಹವನ್ನು ಮೀರಿದ ಹಂತವನ್ನು ಹೊರಸೂಸುತ್ತೇನೆ. ನಾನು ಭರವಸೆಯನ್ನು ಜೀವಿಸುತ್ತೇನೆ. ನಾನು ವಿಶ್ವ ವೇದಿಕೆಯಲ್ಲಿ ತಂದೆಯ ಬಹಿರಂಗಪಡಿಸುವಿಕೆಯ ಭಾಗವಾಗಿದ್ದೇನೆ. ನಾನು ನನ್ನ ಆಂತರಿಕ ಶಕ್ತಿಯ ಮೂಲಕ ಸಭೆಗಳ ಶಕ್ತಿಯನ್ನು ಪರಿವರ್ತಿಸುತ್ತೇನೆ. ನಾನು ಸದ್ಗುಣಗಳ ಸೂಕ್ಷ್ಮ ಪರಿಮಳದ ಮೂಲಕ ಆತ್ಮಗಳನ್ನು ಆಕರ್ಷಿಸುತ್ತೇನೆ. ನನ್ನ ಕಾರ್ಯಗಳ ಮೂಲಕ ಬಾಬಾರ ನನ್ನಲ್ಲಿರುವ ಹೆಮ್ಮೆಯನ್ನು ಗೋಚರಿಸುವಂತೆ ಮಾಡುತ್ತೇನೆ. ನಾನು ಮನ್ನಿಸುವಿಕೆಗಳನ್ನು ವಿಲೀನಗೊಳಿಸುತ್ತೇನೆ ಮತ್ತು ಉದ್ದೇಶದೊಂದಿಗೆ ಏರುತ್ತೇನೆ. ನಾನು ಗುರಿಯನ್ನು ಸ್ಪಷ್ಟವಾಗಿ ನೋಡುತ್ತೇನೆ ಮತ್ತು ಅದಕ್ಕೆ ಅನುಗುಣವಾಗಿ ಪ್ರಯತ್ನ ಮಾಡುತ್ತೇನೆ. ನಾನು ಆಲೋಚನೆಗಳ ಶಕ್ತಿಯನ್ನು ವ್ಯರ್ಥ ಮಾಡುವುದಿಲ್ಲ. ನಾನು ನನ್ನ ಶ್ರೇಷ್ಠ ಸಂಸ್ಕಾರಗಳ ಮೂಲಕ ಇತರರ ಜೀವನವನ್ನು ಆಶೀರ್ವಾದಮಯವಾಗಿಸುತ್ತೇನೆ. ನಾನು ಆಳವಾದ ಸಾಕ್ಷಾತ್ಕಾರ ಮತ್ತು ಪರಿಷ್ಕೃತ ಗ್ರಹಿಕೆಯ ಆತ್ಮ. ನಾನು ಪರಮಾತ್ಮನ ಸಹವಾಸವನ್ನು ನಿರಂತರವಾಗಿ ಅನುಭವಿಸುತ್ತೇನೆ. ನಾನು ತೃಪ್ತಿಯ ಪ್ರತಿರೂಪ, ಶಾಂತಿಯ ಕಂಪನಗಳನ್ನು ಹರಡುತ್ತೇನೆ. ನನ್ನ ಉನ್ನತ ಅರಿವಿನ ಶಕ್ತಿಯಿಂದ ನಾನು ಪ್ರತಿಯೊಂದು ಪರಿಸ್ಥಿತಿಯನ್ನು ಪರಿವರ್ತಿಸುತ್ತೇನೆ. ನಾನು ನಂಬಿಕೆಯ ಮೂಲಕ ಅಸಾಧ್ಯವನ್ನು ಸಾಧ್ಯವಾಗಿಸುವ ಆತ್ಮ. ನಾನು ಪ್ರತಿ ಉಸಿರಿನಲ್ಲಿ ದೈವಿಕ ಸ್ಮರಣೆಯ ಸಾಕಾರ.
ನನ್ನ ಆತ್ಮ ಪ್ರಜ್ಞೆಯ ಹಂತದ ಮೂಲಕ ನಾನು ಜಗತ್ತಿಗೆ ಪ್ರಯೋಜನವನ್ನು ತರುತ್ತೇನೆ. ನಾನು ಹೊಗಳಿಕೆ ಅಥವಾ ನಿಂದನೆಯಿಂದ ಪ್ರಭಾವಿತನಾಗದೆ ಸತ್ಯದಲ್ಲಿ ಸ್ಥಿರವಾಗಿರುತ್ತೇನೆ. ನಾನು ಪ್ರತಿಯೊಂದು ಆಲೋಚನೆ ಮತ್ತು ಕ್ರಿಯೆಯಲ್ಲಿ ಆಧ್ಯಾತ್ಮಿಕ ರಾಜಮನೆತನವನ್ನು ಅನುಭವಿಸುತ್ತೇನೆ. ನಾನು ಲೌಕಿಕ ಗೊಂದಲಗಳನ್ನು ಮೀರಿ ದೇವರ ಪ್ರೀತಿಯಲ್ಲಿ ವಿಲೀನವಾಗಿರುತ್ತೇನೆ. ನಾನು ತಂದೆಯ ಸೂಕ್ಷ್ಮ ಸಂಕೇತಗಳನ್ನು ಕೇಳುತ್ತೇನೆ ಮತ್ತು ತಕ್ಷಣ ಕಾರ್ಯನಿರ್ವಹಿಸುತ್ತೇನೆ. ನಾನು ಶುದ್ಧ ಆಲೋಚನೆಗಳಿಂದ ಸೇವೆಯ ಮರಕ್ಕೆ ನಿರಂತರವಾಗಿ ನೀರು ಹಾಕುತ್ತೇನೆ. ನಾನು ಬಾಬಾ ಅವರಿಂದ ಪ್ರತಿಯೊಂದು ಆಶೀರ್ವಾದವನ್ನು ವೈಯಕ್ತಿಕ ಉಡುಗೊರೆಯಾಗಿ ತೆಗೆದುಕೊಂಡು ಅದನ್ನು ಬಳಸುತ್ತೇನೆ. ನಾನು ಪ್ರಪಂಚದ ಕತ್ತಲೆಯಾದ ಆಕಾಶದಲ್ಲಿ ಶುದ್ಧತೆಯ ನಕ್ಷತ್ರವಾಗಿ ಹೊಳೆಯುತ್ತೇನೆ. ನಾನು ಇತರರು ತಮ್ಮ ಅತ್ಯುನ್ನತತೆಯನ್ನು ನೋಡುವ ಕನ್ನಡಿಯಾಗುತ್ತೇನೆ. ನಾನು ಆಧ್ಯಾತ್ಮಿಕ ಪ್ರವರ್ತಕ, ಇತರರಿಗೆ ಬೆಳಕಿನ ಹೊಸ ಮಾರ್ಗಗಳನ್ನು ಸೃಷ್ಟಿಸುತ್ತೇನೆ. ನಾನು ನನ್ನ ಪ್ರತಿಕ್ಷಣವನ್ನು ಪರಮಾತ್ಮನಿಗೆ ಪ್ರತಿಫಲ ಉಡುಗೊರೆಯಾಗಿ ಅರ್ಪಿಸುತ್ತೇನೆ. ನಾನು ಸ್ವಯಂ ಅರಿವಿನ ಕತ್ತಿಯಿಂದ ವ್ಯರ್ಥವನ್ನು ಜಯಿಸುತ್ತೇನೆ. ನಾನು ನನ್ನ ಉನ್ನತ ಕಂಪನಗಳ ಮೂಲಕ ಮೌನವಾಗಿಯೂ ಸೇವೆ ಮಾಡುತ್ತೇನೆ. ನಾನು ಹಿಂದಿನ ಸಂಸ್ಕಾರಗಳ ಪ್ರಭಾವದಿಂದ ಮುಕ್ತನಾಗಿದ್ದೇನೆ. ನಾನು ಈಗ ನವೀಕೃತ ಮತ್ತು ಪ್ರಕಾಶಮಾನನಾಗಿದ್ದೇನೆ. ನನ್ನ ಪ್ರತಿಯೊಂದು ಆಲೋಚನೆಯೊಂದಿಗೆ ನಾನು ನನ್ನ ಬ್ರಾಹ್ಮಣ ಜನ್ಮದ ಭರವಸೆಯನ್ನು ಗೌರವಿಸುತ್ತೇನೆ. ಬೆಳಕನ್ನು ಹರಡುವ ದೀಪಸ್ತಂಭದಂತೆ ನಾನು ನನ್ನ ಬುದ್ಧಿಶಕ್ತಿಯನ್ನು ತಕ್ಷಣವೇ ಸ್ಥಿರಗೊಳಿಸುತ್ತೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.